ನಮಸ್ತೆ ಫ್ರೆಂಡ್ಸ್, ನಾನು ಈ ದಿನ ಮೀನು ಸಾರು ಮಾಡ್ತಾಯಿದ್ದೀನಿ. ಭಾನುವಾರ ಅಂತ ಹೇಳಿ ಮನೇಲಿದ್ದೆ ಅಂತ ಹೇಳಿ ನಮ್ಮ ಮನೇಲಿ ಗೌರಿ ಮೀನು ತೊಗೊಬಂದಿದ್ರು. ನೋಡಿ, ಈ ಥರ ಇದೆ, ಒಂದೂವರೆ ಕೆ ಜಿ ಇದೆ. ಇದು ನಾನು ಚೆನ್ನಾಗಿ ಎರಡು ಮೂರು ಸಲ ತೊಳ್ಕೊಂಬಿಟ್ಟಿದ್ದೀನಿ. ಚೆನ್ನಾಗಿ ತೊಳ್ಕೊಬೇಕು ಮೀನು ಮಾತ್ರ. ಮೀನು ತೊಳ್ಕೊಂಡ್ರೇ ಚೆನ್ನಾಗಿ ಸಾರೆಲ್ಲ ಚೆನ್ನಾಗಾಗುತ್ತೆ ಮೀನು ಸಾರು. ಅದಕ್ಕೆ ನಾನು ಉಪ್ಪು, ಉಪ್ಪಿನ ಪುಡಿ, ಅರಿಶಿನ ಪುಡಿ ಹಾಕಿ ಅರ್ಧ ಗಂಟೆ ಮಿಕ್ಸ್ ಮಾಡಿ ಇಡ್ತೀನಿ. ತೊಳೆದಿದ ಮೇಲೆ ಅದು ಕಹಿ ವಾಸನೆ ಎಲ್ಲ ಹೋಗುತ್ತೆ ಅಂತ, ಚೆನ್ನಾಗಾಗುತ್ತೆ ಅಂತ ಹೇಳಿ ಸಾಂಬಾರು ಈ ರೀತಿ ಮಾಡಿಟ್ಟರೆ ಸಾರು ವಾಸನೆಯೂ ಬರಲ್ಲ, ಮೀನು ವಾಸನೆ ಬರಲ್ಲ ಸಾರಲ್ಲಿ, ಅಷ್ಟು ಚೆನ್ನಾಗಿರುತ್ತದೆ. ಹಾಗಾಗಿ ಒಂದು ಅರ್ಧ ಗಂಟೆ ಬಿಡ್ತೀನಿ ನಾನು ಉಪ್ಪು ಅರಿಶಿನ ಪುಡಿ ಹಾಕಿಟ್ಬಿಟ್ಟು. ನೋಡಿ, ಈ ರೀತಿ ಕಲಸಿ ಇಟ್ಟು ಇಟ್ಟಿರ್ತೀನಿ. ಇದಕ್ಕೆ ಮೀನು ಸಾರಿಗೆ ಬೇಕಾಗಿರೋ ಪದಾರ್ಥಗಳು, ನಾನು ಸ್ವಲ್ಪ ಕಾಯಿ ನೋಡಿ ಇಷ್ಟು ಅಂದಾಜಿಗೆ ಕಾಯಿ ತೊಗೊಂಡಿದ್ದೀನಿ ನಾನು. ಈರುಳ್ಳಿ ಎರಡು ಮೂರು ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ಒಂದು ಬೆಳ್ಳುಳ್ಳಿ ಒಂದು ಗೆಡ್ಡೆ ತೊಗೊಂಡಿದ್ದೀನಿ, ಶುಂಠಿ ಒಂದು ಮುಕ್ಕಾಲು ಪೀಸು ಇಲ್ಲ ಒಂದು ಅರ್ಧ ಪೀಸು ಸಣ್ಣಕ್ಕೆ ಹೆಚ್ಚಿ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು ಇದಕ್ಕೆ. ಆಮೇಲೆ ಒಂದು ನಾಲ್ಕು ಕಾಳು ಮೆಂತೆ ಮತ್ತು ಜೀರಿಗೆ, ಕಾಳು ಮೆಣಸು ನಾಲ್ಕು ಚೆನ್ನಾಗಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಹುರಿದಿಟ್ಕೋಬೇಕು. ಇದಕ್ಕೆ ಮೀನು ಸಾರಿಗೆ ಕಾಳು ಮೆಣಸು, ಮೆಂತೆ, ಜೀರಿಗೆನೇ ತುಂಬ ಮುಖ್ಯ, ತುಂಬ ರುಚಿ ಕೊಡ್ತದೆ ಇದು. ಇಲ್ಲ ಅಂದರೆ ಅಷ್ಟು ಚೆನ್ನಾಗಾಗಲ್ಲ. ಮಿಕ್ಸಿ ಜಾರಿಗೆ ಇದೆಲ್ಲದನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು. ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಕಾಯಿ ತುರಿ ಮತ್ತು ಕಾಳು ಮೆಣಸು ಎಲ್ಲ, ಜೀರಿಗೆ ಪು ಹುರಿದಿದ್ನಲ್ಲ ಅದನ್ನು ಎಲ್ಲ ಹಾಕ್ಕೊಂಡು ನೋಡಿ, ಈ ಥರ ಒಂದು ನಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣು ಚೆನ್ನಾಗಿ ತೊಳೆದು ಬಿಟ್ಟು ಹಾಕ್ಕೊಂಡಿದ್ದೀನಿ ನಾನು. ಹುಣಸೆಹಣ್ಣು ಚೆನ್ನಾಗಿ ಹಾಕ್ಕೊಳ್ಳಿ ತೊಳೆದು. ಇದಕ್ಕೆ ಅಚ್ಚ ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲೆ ಪುಡಿ ಮತ್ತು ನಮ್ಮನೆ ಖಾರದ ಪುಡಿ ಕಲರ್ ಇಲ್ಲ ಅಂತ ಹೇಳಿ ಒಂದು ಕಾಶ್ಮೀರಿ ಚಿಲ್ಲಿ ಪೌಡ್ರು ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಖಾರ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಇದು ಸ್ವಲ್ಪ ಮೀನು ಸಾರಿಗೆ ಖಾರ, ಉಪ್ಪು, ಹುಳಿ ಚೆನ್ನಾಗಿದ್ರೇ ಚೆನ್ನಾಗಿರುತ್ತೆ. ಇದಕ್ಕೆ ಒಂದು ಸ್ಪೂನ್ ಧನಿಯಾ ಪುಡಿನೂ ಹಾಕ್ತಾಯಿದ್ದೀನಿ ನಾನು. ಒಂದು ಕಾಲು ಸಾಕು, ನಿಮ್ಗೆ ನೋಡಿ ಗೊತ್ತಾಗುತ್ತೆ ಅಂದಾಜು ಮೇಲೆ. ನೀವು ಅದ ನಿಮ್ಮ ಮನೇಲಿ ಹೇಗೆ ಬೇಕು ಅಷ್ಟು ಮಾಡ್ಕೋಬೋದು, ಆ ಥರ ಅದ್ರಲ್ಲಿ ಹಾಕ್ಕೋಬೋದು. ಸ್ವಲ್ಪ ನೀರು ಹಾಕ್ಕೊಂಡು ಫೈನ್ ನೋಡಿ ಈ ಥರ ಮಿಕ್ಸಿ ಮಾಡ್ಕೊ ಇಟ್ಕೊಬೇಕು. ಈ ಥರ ನೈಸಾಗಿರಬೇಕು, ತುಂಬ ಚೆನ್ನಾಗಿರ್ತದೆ ಮಾತ್ರ. ನೈಸಾಗಿ ರುಬ್ಬಿಟ್ಕೊಬೇಕು ಮಾತ್ರ. ನೋಡಿ, ಒಗ್ಗರಣೆಗೆ ನಾನು ಮೇ ಈರುಳ್ಳಿ ಒಂದು ದೊಡ್ಡದು ತೆಳುಗೆ ಹೆಚ್ಚಿಟ್ಕೊಂಡಿದ್ದೀನಿ. ಮೂರು ಮೆಣ್ಸಿನ್ಕಾಯಿ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಆ ತುದಿನ ಒಂದು ಸ್ವಲ್ಪ ಸೀಳಿದ್ದೀನಿ ನಾನು. ತುದಿ ಒಂಚೂರು ಸೀಳಿದ್ರೆ ಸಾಕು. ಇದಕ್ಕೆಲ್ಲ ಟೇಸ್ಟ್ ಅದೇನೆ ಒಗ್ಗರಣೆಗೆ. ಈ ಥರನೂ ಒಂದು ಮೀನಿಗೆ ಸಾರಿಗೆ ಪಾತ್ರೆ ಅಂತಲೇ ಈ ಪಾತ್ರೆ ಇಟ್ಕೊಂಡಿದ್ದೀನಿ ನಾನು. ಇದು ಬೇ ಮತ್ತು ಬೇರೆ ಯಾವ ಸಾರು ಮಾಡಲ್ಲ ಇದರಲ್ಲಿ, ಮೀನು ಸಾರೇ ಮಾಡೋದು ನಾನು. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಮೊದಲಿಗೆ ನಾನು ಹಸಿರು ಮೆಣ್ಸಿನ್ಕಾಯಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಅದು ಪಟ ಪಟ ಅಂತ ಸಿಡಿಯುತ್ತೆ ನೋಡಿ, ಈ ರೀತಿ ಆಗುತ್ತೆ. ಇದಕ್ಕೆ ರುಚಿನೇ ಅದೇ ಕೊಡೋದು. ಈರುಳ್ಳಿ ಹಾಕ್ತಾಯಿದ್ದೀನಿ. ಒಂಚೂರು ಚಿಟಿಕೆ ಉಪ್ಪು ಹಾಕ್ಕೊಳ್ಳಿ, ಸ್ವಲ್ಪ ಚೆನ್ನಾಗಿ ಫ್ರೈ ಆಗುತ್ತೆ ಅಂತ ಹೇಳಿ ಚೆನ್ನಾಗಿ ಫ್ರೈ ಮಾಡಿ ಸ್ವಲ್ಪ ಸ್ವಲ್ಪ ಕೆಂಬಣ್ಣ ಬರೋ ತನಕ ಆದರೆ ಸಾಲ ಸಾಕು ಇದಕ್ಕೆ. ನೋಡಿ, ಈ ರೀತಿ ಫ್ರೈ ಆದರೆ ಸಾಕು.
ಇದಕ್ಕೆ ನಾವು ರುಬ್ಬಿರೋ ಮಸಾಲೆ ಇರುತ್ತಲ್ಲ, ಅದನ್ನು ಹಾಕ್ಕೊಬೇಕು, ಚೆನ್ನಾಗಿ ಫ್ರೈ ಮಾಡಬೇಕು. ತುಂಬ ಚೆನ್ನಾಗಿ ಮೀನು ಸಾರು ಚೆನ್ನಾಗಾಗುತ್ತೆ ಈ ರೀತಿ ಮೆಥಡಲ್ಲಿ ಮಾಡಿ. ನಾನು ಇದೇ ರೀತಿಯೇ ಮಾಡೋದು ನಾನು. ನೋಡಿ, ಈಗ ರುಬ್ಬಿರೋ ಮಸಾಲೆನ ಹಾಕ್ಕೊಳ್ತೀನಿ ನಾನು. ಸೊ ಹಾಕ್ಕೊಂಬಿಟ್ಟು ಸ್ವಲ್ಪ ಸಣ್ಣ ಮೀಡಿಯಮ್ ಹುರಿನಲ್ಲೇ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಎರಡು ನಿಮ್ ಒಂದು ನಿಮಿಷ ಸಾಕು ಅಷ್ಟೇ. ನೋಡಿ, ಈ ರೀತಿ ಫ್ರೈ ಮಾಡ್ಕೊಳ್ಳಿ, ಒಳ್ಳೆ ಕಲರ್ ಬರುತ್ತೆ ಮಾತ್ರ. ಇಲ್ಲಾಂದರೆ ಹಸಿ ವಾಸನೆ ಇರುತ್ತೆ, ಮೀನು ಸಾರು ಅಷ್ಟು ಚೆನ್ನಾಗಿ ಆಗೋದಿಲ್ಲ ಅಲ್ಲಿ. ಆಮೇಲೆ ನೀರು ಹಾಕಿ ಸ ಮೊದಲಿಗೆ ಪೂರ್ತಿ ನೀರು ಹಾಕಬೇಡಿ ನೀವು. ಈಗ ನೋಡಿ, ಮಿಕ್ಸಿ ಜಾರ್ ತೊಳೆದಿರೋ ನೀರಿರುತ್ತಲ್ಲ ನೋಡಿ ಹಾಕಿ. ತುಂಬ ನೀರು ಮಾಡ್ಕೋಬೇಡಿ, ಈಗ ಅದ ಗಟ್ಟಿನೇ ಇರಲಿ ಸ್ವಲ್ಪ. ನೋಡಿ, ನಾನು ಇಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ನೀವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ನೋಡಿ ಗೊತ್ತಾಗುತ್ತೆ. ನೋಡಿ, ಇಷ್ಟು ಹದದಲ್ಲಿ ಮಾಡಿಕೊಂಡ್ರೆ ಸಾಕು. ನೋಡಿ, ಇಷ್ಟು ಸಾಕು ಅನಿಸುತ್ತೆ, ಇಷ್ಟು ದಪ್ಪ ಸಾರು. ನೋಡಿ, ಬೇಕಾದಷ್ಟಾಯಿತು. ಇದಕ್ಕೆ ಸ್ವಲ್ಪ ನಾನು ಕೊತ್ತಂಬರಿ ಸ್ವಲ್ಪ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೆ, ಅದು ಮೇಲೆ ಸ್ವಲ್ಪ ಹಾಕು ಹಾಕೋದಕ್ಕಷ್ಟೇ. ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಿ ಸಾರು ಚೆನ್ನಾಗಿ ಕುದಿಬೇಕು. ಒಂದೆರಡು ಸಲ ಚೆನ್ನಾಗಿ ಕುದ್ದಿದ ಮೇಲೆ ನೋಡಿ, ಈ ರೀತಿ ಕುದಿ ಬರಬೇಕು. ಚೆನ್ನಾಗಿ ಕುದ್ದ ಮೇಲೆ ಚೆನ್ನಾಗಿ ಕುದಿಸಿ ಎರಡು ಸಲ ಚೆನ್ನಾಗಿ ಕುದ್ದಿದ ಮೇಲೆ ನಾವು ಮೀನು ತೊಳೆದಿಟ್ಕೊಂಡಿರ್ತೀವಲ್ಲ ಮೀನು ಸಾರಿಗಿಂತ ನಾನು ಬುರುಡೆ ಈ ಥರ ಒಂದು ನಾಲ್ಕೈದು ಪೀಸ್ ಈ ಥರ ಎಲ್ಲ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಪೀಸ್ ನಿಧಾನಕ್ಕೆ ಹಾಕಬೇಕು, ತುಂಬ ಫಾಸ್ಟ್ ಹಾಕೋಕ್ಕೆ ಹೋಗಬೇಡಿ. ಮತ್ತು ಹಾಕಿದ ತಕ್ಷಣ ತಿರುಗಿಸ್ಬೇಡಿ ಮೀನನ್ನ, ಅದು ಬೇಗ ಹೊಡೆದೋಗ್ಬಿಡುತ್ತೆ, ಬೇಗ ಬೇಯುತ್ತಲ್ಲ ಅದಕ್ಕಾಗಿ. ನೋಡಿ, ಈ ರೀತಿ ಮೇಲೆಲ್ಲ ಸಾರು ಸ್ವಲ್ಪ ಹಿಂಗೆ ಹಾಕಿದರೆ ಸಾಕು ಅಷ್ಟೇ. ಒಂದು ಹತ್ತು ನಿಮಿಷ ಬೇಯಿಸ್ಬಿಡಿ ಸಾಕು. ಹತ್ತು ನಿಮಿಷವೂ ಬೇಡ, ಐದು ನಿಮಿಷ ಆದರೆ ಸಾಕು. ಚೆನ್ನಾಗಿ ಬೇಯಿಸ್ಬಿಡಿ, ಸಾರು ತುಂಬ ಚೆನ್ನಾಗಾಗುತ್ತೆ. ಮತ್ತು ಸೌಟಲ್ಲಿ ಹಗಲಾಗಲ ಕಲಿಸ್ಬೇಡಿ, ಅದನ್ನೇನು ಮಿಕ್ಸ್ ಏನು ಮಾಡೋಕ್ಕೆ ಹೋಗಬೇಡಿ. ಕುದಿಸ್ಬಿಟ್ಟು ಹಾಗೆ ಮುಚ್ಚಳ ಮುಚ್ಚಿ ಇಟ್ಬಿಡಿ. ಮೀನು ಸಾರು ಯಾವಾಗ್ಲೂ ಮಾಡಿಬಿಟ್ಟು ನೋಡಿ ಈ ರೀತಿ ಹಾಕಬೇಕು. ಈ ರೀತಿ ಕುದಿ ಬಂದಿದ್ದ ತಕ್ಷಣವೇ ಆಫ್ ಮಾಡಿಬಿಡಿ ಸಾಕು. ಯಾವಾಗಲೂ ಮೀನು ಸಾರು ಮಾಡ್ಕೊಂಬಿಟ್ಟು ಎರಡು ಗಂಟೆ ಆದಮೇಲೆ ಊಟ ಮಾಡಬೇಕು, ಟೂ ಅವರ್ಸ್ ಆದಮೇಲೆ. ಆವಾಗಲೇ ಮೀನು ಸಾರು ತುಂಬ ರುಚಿ ಕೊಡೋದು. ನಾನೀಗ ಮೀನು ಫ್ರೈ ಮಾಡೋಣ ಅಂತ ಇದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಗರಂ ಮಸಾ ಗರಂ ಮಸಾಲೆ ಪುಡಿ ಹಾಕ್ಕೊಂಡಿದ್ದೀನಿ ಒಂದು ಸ್ವಲ್ಪ, ಮನೆಯಲ್ಲೇ ಮಾಡಿರೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ, ಅದು ಕೂಡ ಮನೆಯಲ್ಲೇ ಮಾಡ್ಕೊಂಡಿರೋದು ನಾನು. ಆಮೇಲೆ ಸ್ವಲ್ಪ ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕ್ಕೊಂಡಿದ್ದೀನಿ, ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೀನಿ ನಾನು. ಆಮೇಲೆ ಒಂದು ಸ್ವಲ್ಪ ಖಾರದ ಪುಡಿ. ಆಮೇಲೆ ಇದು ಲೋಕಲ್ ಪೌಡ್ರು ಸಿಗುತ್ತೆ, ಮೀನು ಮಾರ್ತಾರಲ್ಲ ಅವ್ರ ಹತ್ರನೇ ಸಿಗುತ್ತೆ. ಇಷ್ಟು ಸಾಕು ಈ ಪೌಡ್ರ್ ಹಾಕ್ಕೊಂಡ್ರೆ ತುಂಬ ರುಚಿ ಬಿದ್ದೆ ಮಾತ್ರ ಈ ಪೌಡ್ರು ಮಾತ್ರ. ಇದೊಂದೇ ನಾನು ಪೌಡ್ರು ಯೂಸ್ ಮಾಡೋದು. ಈ ಪೌಡ್ರಿಗೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಆಮೇಲೆ ನಾನು ಹೆಳ್ಳಿಕಾಯಿ ಹುಳಿ ಅಂತ ಸಿಗುತ್ತೆ, ಹೆಳ್ಳಿಕಾಯಿ ಸಿಗುತ್ತೆ, ಅದು ಹುಳಿನ ಹಿಂಡ್ಕೊಂಡು ನೋಡಿ ಅದೇ ಮಿಕ್ಸ್ ಅದರಲ್ಲೇ ಮಿಕ್ಸ್ ಮಾಡ್ತಾಯಿದ್ದೀನಿ ಹುಳಿನಲ್ಲೇ.
ನೀರು ಹಾಕ್ಕೊಂಡು ಕಲಿಸ್ಬೇಡಿ, ಅದೇನು ಹುಳಿನೇ ಸಾಕಷ್ಟೇ. ನೋಡಿ, ಈ ರೀತಿ ಇರುತ್ತೆ ಎಳ್ಳಿಕಾಯಿ. ಮಲೆನಾಡಲ್ಲೆಲ್ಲ ಇದನ್ನೇ ಯೂಸ್ ಮಾಡೋದು, ತುಂಬ ಚೆನ್ನಾಗಾಗುತ್ತೆ ಮೀನು ಫ್ರೈಗೆ ಮಾತ್ರ, ಭಾರಿ ಚೆನ್ನಾಗಾಗುತ್ತೆ. ನನಗೆ ಸಿಕ್ಕಿ ನನಗೆ ನಮ್ಮ ಆಫೀಸಲ್ಲಿ ಕೊಟ್ಟಿದ್ದರು, ಹಾಗಾಗಿ ನಾನು ಅದನ್ನು ಇಟ್ಕೊಂಡಿದ್ದೆ. ಈ ಹದದಲ್ಲಿ ಕಲಿಸ್ಕೊಳ್ಳಿ ಸಾಕು ಮೀನು ಫ್ರೈನ. ನೋಡಿ, ಈ ರೀತಿ ಮೀನು ಪೀಸ್ ತೊಗೊಂಡಿದ್ದೀನಿ ನಾನು, ಸುಮಾರು ಒಂದು ಏಳೆಂಟು ಪೀಸ್ ತೊಗೊಂಡಿದ್ದೀನಿ. ಈ ಥರನೇ ಪೀಸ್ ತೊಗೊಳ್ಳಿ, ಮೀನು ಫ್ರೈಗೆ ತುಂಬ ಚೆನ್ನಾಗಾಗುತ್ತೆ. ಈ ರೀತಿ ಮಿಕ್ಸ್ ಮಾಡಿ ಮಸಾಲೆ ಎಲ್ಲ ಚೆನ್ನಾಗಿ ಹಚ್ಚಿ ಚೆನ್ನಾಗಿ ಹತ್ತಬೇಕು ಅದಕ್ಕೆಲ್ಲ. ನೋಡಿ, ಈ ರೀತಿ ಮಸಾಲೆ ಹಚ್ಚಿ ಚೆನ್ನಾಗಿ ಹತ್ತಿ ನೋಡಿ ಎಷ್ಟು ಚೆನ್ನಾಗಿ ಆಗ್ತಾಯಿದೆ ಅಂತ ಹೇಳಿ. ತುಂಬ ಚೆನ್ನಾಗಾಗುತ್ತೆ. ಈ ರೀತಿ ಮಾಡ್ಕೊಳ್ಳಿ, ತುಂಬ ಅಂದರೆ ತುಂಬಾ ರುಚಿಯಾಗುತ್ತದೆ ಮಾತ್ರ, ಅಲ್ಲಿ ಭಾರಿ ಚೆನ್ನಾಗಾಗುತ್ತೆ. ಈ ರೀತಿ ಹಚ್ಚಿಬಿಟ್ಟು ಒಂದು ಟೂ ಅವರ್ಸ್ ಇಟ್ಬಿಡಿ ಮೀನು ಫ್ರೈಗೆ. ನೋಡಿ, ಟೂ ಅವರ್ಸ್ ಆದಮೇಲೆ ನಾನು ಈ ಥರ ಹಂಚು ಕಾದಿರುತ್ತೆ, ಅದಕ್ಕೆ ನಾನು ಮೀನು ಎಣ್ಣೆ ಹಾಕ್ತಾಯಿದ್ದೀನಿ ಒಂದು ಸ್ವಲ್ಪ. ಈಗ ಮೀನೆಲ್ಲ ಹಾಕ್ತಾಯಿದ್ದೀನಿ ನಾನು. ನಮ್ಮಲ್ಲಿ ಈ ಥರ ಮೀನು ಸಾರು ಫ್ರೈ ಮಾಡಿ ನಮ್ಮ ಅತ್ತೆಗೆ ಭಾರಿ ತುಂಬ ಇಷ್ಟ ನಾನು ಮಾಡೋ ಸಾರು, ಯಾವಾಗ್ಲೂ ಇಷ್ಟಪಡೋರು. ನನಗೆ ಮೀನು ಸಾರು ಮಾಡಿದಾಗೆಲ್ಲ ಅವ್ರ ನೆನಪು ಬರುತ್ತೆ ತುಂಬಾ, ತುಂಬ ಇಷ್ಟಪಟ್ಟು ಊಟ ಮಾಡೋರು. ನನಗೆ ನಮ್ಮಮ್ಮ ಅಜ್ಜಿಯಿಂದ ನಾನು ಕಲ್ತ್ಕೊಂಡಿದ್ದು, ಅವ್ರು ತುಂಬ ಚೆನ್ನಾಗಿ ಮಾಡ್ತಾರೆ. ಅವರಷ್ಟು ಚೆನ್ನಾಗಿ ಮಾಡಲ್ಲ ನಾನು, ಆದರೂ ಚೆನ್ನಾಗಿ ಮಾಡ್ತೀನಿ. ನೋಡಿ, ಈ ರೀತಿ ಮೇ ಫ್ರೈ ಮಾಡ್ಕೊಬೇಕು. ತಕ್ಷಣವೇ ಹಂಚಿಗೆ ಹಾಕಿಬಿಟ್ಟು ತೆಗಿಯೋಕ್ಕೆ ಹೋಗಬೇಡಿ, ಸ್ವಲ್ಪ ಹಂಚಿಟ್ಕೊಂಡು ಸ್ವಲ್ಪ ಹಿಂಗೆ ಇದು ಮಾಡ್ಕೊಳ್ಳಿ, ಶೇಕ್ ಮಾಡಿ, ಮೀ ಎಣ್ಣೆ ಎಲ್ಲ ಸುತ್ತ ಬಿಟ್ಕೊಳ್ಳುತ್ತೆ ಅಂತ. ನೋಡಿ, ಈ ರೀತಿ ತೆಗೆದು ಹಾಕ್ಕೋಬೋದು. ತವಾ ಫ್ರೈನ ನಾನು ಮಾಡ್ತಾ ಇರೋದು. ನೋಡಿ, ಸ್ವಲ್ಪನೂ ಸಿಹಿಯಲ್ಲ ಏನಿಲ್ಲ, ಕೋಟಿಂಗ್ ಎಲ್ಲ ಚೆನ್ನಾಗಾಗುತ್ತೆ. ಮತ್ತು ಸ್ವಲ್ಪ ಒಂದು ಸ್ಪೂನ್ ಎಣ್ಣೆ ಬಿಟ್ಕೊಳ್ಳಿ, ಇದಕ್ಕೆ ಜಾಸ್ತಿ ಎಣ್ಣೆನೂ ಬೇಡ, ಅಷ್ಟು ಚೆನ್ನಾಗಾಗುತ್ತೆ. ಕರಿಯೋದೇನು ಬೇಡ, ತುಂಬ ಚೆನ್ನಾಗಾಗುತ್ತೆ. ಈ ರೀತಿಯೆಲ್ಲ ಪ್ರೆಸ್ ಮಾಡಿ ಬೇಯಿಸಿ ಮೀನು ಫ್ರೈ ಮಾತ್ರ ಭಾರಿ ಚೆನ್ನಾಗಾಗುತ್ತೆ. ಈ ಮೆಥಡಲ್ಲೇ ಮಾಡ್ಕೊಳ್ಳಿ, ಈ ಥರ ಸುತ್ತ ಎಲ್ಲ ಬೇಯಿಸಿ ತುಂಬ ಚೆನ್ನಾಗಾಗುತ್ತೆ ಮಾತ್ರ. ನೋಡಿ, ನನಗೆ ಬಾಯಿ ನೀರು ಬರ್ತಾ ಇದೆ, ಅಷ್ಟು ಚೆನ್ನಾಗಾಗುತ್ತೆ ಮೀನು ಫ್ರೈ ಮಾತ್ರ. ಈ ರೀತಿ ನೋಡಿ ಫುಲ್ ರೆಡಿ ಆಯಿತು ಮೀನು ಫ್ರೈ. ನೋಡಿ ಎಷ್ಟು ಚೆನ್ನಾಗಿ ಯಾವ ಕಲರ್ ಬಂದಿದೆ ಅಂತೇಳಿ. ನಾನು ಹಿಂಗಾಗಿ ಮುದ್ದೆ ಮೀನು ಸಾರು ಮಾಡಿದ್ದೀನಂತ ಮುದ್ದೆಗೆ ಇಟ್ಕೊಂಡಿದ್ದೆ ನಾನು. ಮುದ್ದೆ ಮಾಡ್ತಾಯಿದ್ದೀನಿ, ಬೇಗ ಬೇಗ ಮುದ್ದೆ ಮಾಡಿಕೊಂಡೆ, ಅನ್ನ ಮಾಡಿಕೊಂಡೆ. ಏಕೆಂದರೆ ಮೀನು ಸಾರಿಗೆ ಮುದ್ದೆ ಕಾಂಬಿನೇಷನ್ನು, ಇಲ್ಲಾಂದರೆ ನೀರು ದೋಸೆ ಚೆನ್ನಾಗಾಗುತ್ತೆ, ಇಲ್ಲ ರೊಟ್ಟಿನೂ ಚೆನ್ನಾಗಾಗುತ್ತೆ ಯಾವಾಗ್ಲೂ. ಈ ಮೂರು ಕಾಂಬಿನೇಷನ್ ಚೆನ್ನಾಗಾಗುತ್ತೆ ಮೀನು ಸಾರಿಗೆ ಮಾತ್ರ. ಬಿಸಿ ಬಿಸಿ ಮುದ್ದೆ ಮಾಡಿಕೊಂಡ್ರೆ ತುಂಬ ಚೆಂದ ಮೀನು ಸಾರಿಗೆ. ಒಂದೊಂದು ಮುದ್ದೆ ಊಟ ಮಾಡ್ಬೋದು. ನೋಡಿ, ನಾನು ಈ ರೀತಿ ಮುದ್ದೆ ಬೇಗ ಬೇಗ ಮಾಡಿಕೊಂಡೆ, ಅತ್ಲಾಗೆ ಮೀನು ಮನೇಲಿ ಇದ್ದೀನಲ್ಲ ಅಂತ ಹೇಳಿ ಮುದ್ದೆ ಮಾಡಿದ್ದೆ ನಾನು. ನೋಡಿ ಎಷ್ಟು ಚೆನ್ನಾಗಿ, ನೋಡಿ ತುಂಬ ಚೆನ್ನಾಗಾಗುತ್ತೆ. ನಮ್ಮಲ್ಲಿ ಕರೆಂಟ್ ಹೋಗ್ಬಿಟ್ಟಿತ್ತು, ಹಂಗಾಗಿ ಸ್ವಲ್ಪ ಕತ್ತಲೆ ಆಗಿದೆ, ಏನು ತಿಳ್ಕೊಬೇಡಿ. ನೋಡಿ, ಈ ರೀತಿ ಮುದ್ದೆ, ಬಿಸಿ ಸಾರು, ಮೀನು ಸ ಮೀನು ಸಾರು ಫ್ರೈ. ಮೀನು ಸಾರಲ್ಲಿರೋ ಮೀನು ತುಂಬ ಚೆನ್ನಾಗಿ ರುಚಿ ಅನಿಸುತ್ತೆ, ತುಂಬ ರುಚಿ ಇರುತ್ತೆ. ಈ ಥರ ಮಾಡ್ಕೊಂಡು ಊಟ ಮಾಡಿ ತುಂಬ ರುಚಿಯಾಗಿರ್ತದೆ. ನನಗೆ ಭಾರಿ ಇಷ್ಟ, ನಮ್ಮ ಅತ್ತೆಗೂ ತುಂಬ ಇಷ್ಟಪಟ್ಟು ತಿನ್ನೋರು. ನನಗೆ ಬುರುಡೆ ಎಲ್ಲ ನೆನ್ಪು ಹಾಕಿದ್ರೆ ಅವ್ರದ್ದೇ ನೆನಪು ಬರುತ್ತೆ.
ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ನೋಡಿ ಎಂಥ ಒಳ್ಳೆ ಕಲರ್ ಇದೆ ಅಂತ. ಸಾರು ಅಷ್ಟೇ ರುಚಿಯಾಗಿರುತ್ತದೆ, ಮೀನು ಫ್ರೈನೂ ಅಷ್ಟೇ ರುಚಿಯಾಗಿರುತ್ತದೆ. ಈ ವಿಡಿಯೋ ಪೂರ್ತಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.